ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಸೊ ಇವರು ಷಡ್ಯಂತ್ರ ನಡೀತಾ ಇದ್ದಾರೆ ಅಂದ್ಬಿಟ್ಟು ಇವಾಗ ಆಲ್ರೆಡಿ ನಾನು ಎಲ್ಲ ನ್ಯೂಸ್ ಚಾನಲ್ಗಳಿಗೂ ಹೇಳ್ತಾ ಇದ್ದೀನಿ, ಎಲ್ಲನೂ ಮಾಡ್ತಾ ಇದ್ದೀನಿ. ಅದ್ರಿಗೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಏನಪ್ಪ ಅಂತಂದರೆ ಚಂದನ್ ಗೌಡ್ರು ಅಂದರೆ ಫೈವ್ ಮಂತ್ಸ್ ಬ್ಯಾಕು ಚಂದನ್ ಗೌಡ್ರು ನನಗೆ ಬಟ್ಟೆ ಅಂಗಡಿಗೆ ಇನ್ವೈಟ್ ಮಾಡ್ತಾರೆ. ಸೊ ಅದೇ ಬಟ್ಟೆ ಅಂಗಡಿಗೆ ಈ ಅಭಿ ಅನ್ನೋನು ಏನು ಯುನೈಟೆಡ್ ಮೀಡಿಯಾ ಅಭಿ ಇದ್ದಾನೆ, ಆ ಅಭಿ ಕ್ಯಾಮ್ರಾಮ್ಯಾನ್ ಆಗಿ ಬಂದಿರ್ತಾನೆ. ಕ್ಯಾಮ್ರಾಮ್ಯಾನ್ ಆಗಿ ಬಂದಂತಹ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಹೋಗಿರ್ತೀನಿ. ಆವಾಗ ಅಭಿ ಕೇಳ್ತಾನೆ, ಅಭಿ ಎಲ್ಲ ಮುಗಿಯುತ್ತೆ, ನಾನು ಅಭಿ ನಾನು ಒಂದು ಟೂ ಅವರ್ಸ್ ಕೂತ್ಕೊಂಡು ಮಾತಾಡ್ತೀವಿ. ಬೇಕಾದರೆ ಅದ್ರ ಫುಟೇಜು ಇದರಲ್ಲಿದೆ, ಜ್ಯೂಸ್ ಅಂಗಡೀಲಿ, ಪಕ್ಕದ ಜ್ಯೂಸ್ ಅಂಗಡೀಲಿದೆ, ಬೇಕಾದರೆ ತಗೋಬೋದು. ಆ ಫುಟೇಜಲ್ಲಿ ನಾನು ಅಭಿ ಟೂ ಅವರ್ಸ್ ಕೂತ್ಕೊಂಡು ಮಾತಾಡಿ ನಾನು ಕೇಳ್ತೀನಿ ಅಭಿ ಅವ್ರಿಗೆ, ಏನು ಬ್ರೋ ಇಷ್ಟೊಂದು ವೈರಲ್ ಆಗೋಯ್ತಲ್ಲ, ಸಮೀರ್ನ ಫ್ರೆಶ್ ವಿಡಿಯೋ ಟೈಮ್ ಅದು, ಸಮೀರ್ ಬಿಟ್ಟು ಒಂದು ತಿಂಗಳಾಗಿತ್ತು ಅಷ್ಟೇ, ಫ್ರೆಶ್ ವಿಡಿಯೋ ಟೈಮಲ್ಲಿ ಏನು ಬ್ರೋ ಇಷ್ಟೊಂದು ವೈರಲ್ ಆಗೋಯ್ತಲ್ಲ ಅಂತ ನಾನು ಕೇಳ್ತೀನಿ. ಆವಾಗ ಇದೇ ಅಭಿಯವರು ಸ್ಪೆಸಿಫೈ ಆಗಿ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಸೊ ನನಗೆ ಇದರಿಂದ ನೀನು ನೋಡಿದ್ಯಾ, ಎಷ್ಟು ವಿಡಿಯೋ ನೀನು ಹೆಂಗೆ ವೈರಲ್ ಆಯಿತು ಅಂತ ನೋಡಿದ್ಯಾ, ಯಾವ ರೀತಿ ವೈರಲ್ ಆಯಿತು ಅಂತ ನೋಡಿದ್ಯಾ, ಬಟ್ ಯಾವ ಥರ ವೈರಲ್ ಆಯಿತು ಅಂತ ನೋಡಿಲ್ಲ. ಇದರಿಂದ ಸುಮಾರು ಮುನ್ನೂರಿಂದ ನಾನ್ನೂರು ಟ್ರೋಲ್ ಪೇಜ್ಗಳು ಕೆಲಸ ಮಾಡಿದೆ, ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸು ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ವೈರಲ್ ಆಗಿದೆ ಅಂತ ಹೇಳ್ತಾರೆ. ನಾನು ಒಂದು ಇದರಲ್ಲಿ ಕುತೂಹಲದಲ್ಲಿ ಕೇಳ್ತೀನಿ, ಹೌದಾ ಇವ್ರಿಗೆಲ್ಲ ಫಂಡಿಂಗ್ ಆಗಿರಲ್ವಾ, ಯಾಕಂತಂದರೆ ಸುಮ್ಮ ಸುಮ್ಮನೆ ಯಾರು ಮಾಡಲ್ಲ, ಇವ್ರಿಗೆಲ್ಲ ಅಮೌಂಟ್ ಏನಾದ್ರು ಕೊಟ್ಟಿದ್ದೀರಾ ಅಂತ ಕೇಳ್ತೀನಿ. ಅವನೇ ಹೇಳ್ತಾನೆ, ಹೌದು ನಾವು ಕೊಟ್ಟಿದ್ದೀವಿ ಅಂತ. ಆದ್ರೆ ಯಾರು ಕೊಟ್ಟಿರ್ತಾರೆ, ಯಾಕಂತಂದರೆ ಫಂಡ್ ಅಂತಂದರೆ ಸುಮ್ಮನೆ ಅಲ್ಲ, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಮಾಡೋದು, ಯಾರು ಕೊಟ್ಟಿರ್ತಾರೆ ಅಂತ ನಾನು ಕೇಳಿದಾಗ ಇದೇ ಅಭಿ ಅವರು ಹೇಳಿದ್ದಾರೆ ನನಗೆ, ಅವರ ಬಾಸ್ ಅಂತಂದರೆ ಅವನೇ ಹೇಳಿದ್ದಾನೆ, ಅವರ ಬಾಸ್ ಅಂತ ಅಂತ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ ಅವರು, ಮಹೇಶ್ ತಿಮರೋಡಿ ಅವರು ಇದಕ್ಕೆಲ್ಲ ಫಂಡ್ ಮಾಡೋದು ಅಂತ ಹೇಳಿದ್ದಾನೆ. ನೀನು ಬಾ, ನಿನಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಇದ್ರ ವ್ಯವಸ್ಥೆ ಏನಪ್ಪ ಅಂತಂದರೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಆಗಿರ್ಬೋದು, ಇದನ್ನೆಲ್ಲ ನಾವು ಮಾಡ್ತೀವಿ, ಸೊ ನೀನು ಬಾ, ನಿನಗೇನು ಫೈನಾನ್ಷಿಯಲಿ ನಾವು ನೋಡ್ಕೋತೀವಿ ಅಂತ ಹೇಳ್ತಾನೆ. Because ಅವಾಗ ನನಗೆ ಕಾಲೇಜ್ ಟೈಮ್ ಆಗಿರೋದ್ರಿಂದ, ನಾನು ಕಾಲೇಜ್ ಎಕ್ಸಾಮ್ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ನಂದು ಬೇರೆ ಬೇರೆ ವರ್ಕ್ ಇತ್ತು, ಅದಕ್ಕೋಸ್ಕರ ನಾನು ಹೋಗಿಲ್ಲ. ಆಮೇಲೆ ಇದೇ ಅಭಿ ನಾನು ಕೇಳ್ತೀನಿ, ಹೌದಾ ಇಷ್ಟೊಂದೆಲ್ಲ ನಡೀತಾ, ಇದಕ್ಕೆಲ್ಲ ಫಂಡಿಂಗ್ ಎಲ್ಲಿಂದ ಬರುತ್ತೆ ಅಂತಂತ ಮತ್ತೆ ಕೇಳಿದೆ. ಅದಕ್ಕೆ ಅಭಿ ಹೇಳಿದೆ, ಇದಕ್ಕೆಲ್ಲ ಗಿರೀಶ್ ಮಿಟ್ಟಣ್ಣನವರು, ಮಹೇಶ್ ತಿಮರೋಡಿ ಅವರು ಇದಕ್ಕೆಲ್ಲ ಫಂಡ್ ಮಾಡ್ತಾ ಇರೋದು ಅಂತ ಅವನೇ ಹೇಳ್ತಾನೆ. ನೆಕ್ಸ್ಟು ಅದ್ರ ನಂತರ ನಾನು ಈಗ ಇದೇ ವಿ ಚಂದನ್ ಗೌಡ್ರು ಒಂದು ಸಮೀರ್ ವಿಡಿಯೋ ಬಂದ ನಂತರ ಒಂದು ಎರಡು ಮೂರು ದಿನಕ್ಕೆ ಕ್ಲಾರಿಟಿ ವಿಡಿಯೋ ಅಂತ ಮಾಡ್ತಾರೆ, ಎಲ್ಲ ಯೂಟ್ಯೂಬರ್ಸು ವಿಡಿಯೋ ಮಾಡ್ತಾರೆ. ಬೇಕಾದ್ರೆ ಅದೇ ವಿಡಿಯೋದಲ್ಲಿ ಹೇಳ್ತಾರೆ, ನನ್ನ ನನ್ನ ನಮ್ಮದೇ ಕಮ್ಯುನಿಟಿಯ ನಮಗೆ ಗೊತ್ತಿರುವಂತಹ ಒಬ್ಬ ಯೂಟ್ಯೂಬರ್ ಬಂದು ಅಲ್ಲಿ ವಿಡಿಯೋ ಮಾಡಿದ್ದಾರೆ, ಗೊತ್ತಿರುವಂತಹ ಒಬ್ಬ ಯೂಟ್ಯೂಬರ್ ವಿಡಿಯೋ ಮಾಡಿ ನನಗೆ ಅಪ್ರೋಚ್ ಮಾಡಿದ್ರು, ಹಿಂಗೆ ಫಂಡ್ ಫಂಡ್ಗೆ ಅಪ್ರೋಚ್ ಮಾಡಿದ್ರು, ಫಂಡ್ ಕೊಡ್ತೀನಿ, ಹಿಂಗೆ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಫಂಡ್ ಕೊಡ್ತೀನಿ, ನೀವು ವಿಡಿಯೋ ಮಾಡಿ ಅದ್ರ ಬಗ್ಗೆ ಅಂತ ಹೇಳಿದ್ರು ಅಂದ್ಬಿಟ್ಟು ಇದೇ ಚಂದನ್ ಗೌಡ್ರು ಮೆನ್ಷನ್ ಮಾಡಿ ಹೇಳಿದ್ದಾರೆ. ಇವತ್ತು ಅವರ ಚಾನಲಲ್ಲಿ ಆ ವಿಡಿಯೋ ಡಿಲೀಟ್ ಆಗಿದೆ, ಬಟ್ ಆ ವಿಡಿಯೋ ಕ್ಲಿಪ್ ನನ್ನ ಹತ್ರ ಇದೆ. ಅವ್ರು ಹೇಳ್ತಾರೆ, ಈ ಮತ್ತೆ ಆ ಯೂಟ್ಯೂಬರ್ ಯಾರು ಅನ್ಕೊಂಡಿದ್ರಿ? ಆ ಯೂಟ್ಯೂಬರ್ ಆ ಹುಡುಗ ಅವತ್ತು ಚಂದನ್ ಗೌಡ್ರಿಗೆ ಅಪ್ರೋಚ್ ಮಾಡಿದಂತಹ, ಅವ್ರೇನೂ ಮಾಡಿಲ್ಲ, ಅವ್ರ ಫಂಡ್ ತಗೊಂಡಿಲ್ಲ ಅಂತಂದ್ರೆ ಯಾಕೆ ಅವರು ಯೂಟ್ಯೂಬಲ್ಲಿ ಇರುವಂತಹ ವಿಡಿಯೋನ ಡಿಲೀಟ್ ಮಾಡಬೇಕು? ಡೀಲ್ ಆದ್ಮೇಲೆ ತಾನೇ ವಿಡಿಯೋನ ಡಿಲೀಟ್ ಮಾಡಿರೋದು. ಸೊ ಇಷ್ಟೆಲ್ಲ ಬಿಟ್ಟಾಕಿ ಆಯ್ತು, ಇದೆಲ್ಲ ಆಯ್ತು. ಇದೇ ಚಂದನ್ ಗೌಡ್ರಿಗೆ ಅಪ್ರೋಚ್ ಮಾಡಿದ್ದಾರೆ, ಅವರೇ ಹೇಳ್ಕೊಂಡಿರೋ ಥರ ಅವರೇ ಅಪ್ರೋಚ್ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಇವಾಗ ಸಮೀರ್ ಏನು ಸುಮ್ ಸುಮ್ಮನೆ ವಿಡಿಯೋ ಮಾಡಿಲ್ಲ, ಸಮೀರ್ಗೂ ಫಂಡಿಂಗ್ ಆಗಿದೆ ಅಂತ ಇದೇ ಅಭಿ ನನಗೆ ಹೇಳಿದ್ದಾನೆ. ಬೇಕಾದ್ರೆ ಅದನ್ನ ನಾನೇ ಐ ವಿಟ್ನೆಸ್ ಆಗಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಹೇಳ್ಬಲ್ಲೆ, ಯಾಕಂದ್ರೆ ಸತ್ಯನ ಯಾರು ಬೇಕಾದ್ರೂ ಹೇಳ್ತಾರೆ, ಎಲ್ಲಿ ಬೇಕಾದ್ರೂ ಹೇಳ್ತಾರೆ. ಸೊ ಅದೆಲ್ಲ ಆದ್ಮೇಲೆ ಇದ್ರೆಲ್ಲದ್ರ ನಂತರ ಸೊ ಇದೇ ಅಭಿ ಹೇಳ್ತಾನೆ, ಏನಂತ, ಇದೇ ಚಂದನ್ ಗೌಡ್ರು ಹೇಳ್ತಾರೆ, ಒಂದು ನಿಮಗೆ ಪಾನ್ ಒಬ್ರು ಲಕ್ಷ್ಮಿ ಅನ್ನೋದು ಕಾಂಟ್ರವರ್ಸಿ ಆಗಿತ್ತು ನೋಡ್ಬೋದು. ಆ ಲಕ್ಷ್ಮಿ ಅನ್ನೋರ್ದು ಪಾನ್ ಕಾರ್ಡೋ ಡೆಬಿಟ್ ಕಾರ್ಡೋ ಯಾವುದೋ ಒಂದು ಸಿಗ ಸಿಕ್ಕಿರುತ್ತೆ. ಆ ಸಿಕ್ಕಾಗ ಇದೇ ಚಂದನ್ ಗೌಡ್ರು ಬಂದ್ಬಿಟ್ಟು ವಿಡಿಯೋ ಮಾಡಿರ್ತಾರೆ ಏನಂತ, ನೋಡಿ ಹಿಂಗ್ ಸಿಕ್ಬಿಟ್ಟೈತೆ ಇದು, ಒಂಬತ್ತು ಒಂಬತ್ತನೇ ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸತ್ತಿರುವಂತಹ ಒಬ್ಬ ಹೆಣ್ಣು ಮಗಳದು ಅಂತ ಇದೇ ಚಂದನ್ ಗೌಡ್ರು ಹೇಳ್ದಂತ ಚಂದನ್ ಗೌಡ್ರು. ಅದಾದ್ಮೇಲೆ ಅವು ಆ ಹೆಣ್ಮಗಳು ಎಲ್ಲೋ ಒಬ್ರು ಬದುಕಿದ್ದಾರೆ, ಇನ್ನೂ ಇದ್ದಾರೆ, ಅದು ನೇತ್ರಾವತಿ ಸ್ನಾನ ಮಾಡ್ಬೇಕಾದ್ರೆ ಮಿಸ್ ಆಗಿರೋದು ಅಂತ ಹೇಳಿದಾಗ ಬಂದು ಕ್ಲಾರಿಟಿ ಕೊಟ್ರ? ಇದ್ರಲ್ಲೇ ಗೊತ್ತಾಗಲ್ವಾ ಇವ್ರಿಗೆಲ್ಲ ಫಂಡಿಂಗ್ ಆಗಿದೆ ಅಂತ? ನೋಡಿ, ಇದರಿಂದ ದೊಡ್ಡ ನೆಟ್ವರ್ಕ್ ಇದೆ. ನಾನು ಯಾಕೆ ಅವತ್ತು ಹೋಗಿ ಅದಕ್ಕೆ ಒಪ್ಕೊಂಡಿಲ್ಲ ಅಂತಂದ್ರೆ, ಸೊ ನಂದು ಅವತ್ತು because college time, ಮತ್ತೆ ಇದರಿಂದ ಯಾರ್ಯಾರು ಇದ್ದಾರೆ ಅನ್ನೋದು ನನಗೆ ಕ್ಲಾರಿಟಿ ಇರಲಿಲ್ಲ, ಮತ್ತೆ ಇದರಿಂದ ದೊಡ್ಡ ದೊಡ್ಡವ್ರು ಇರ್ತಾರೆ ಅಂತ ಗೊತ್ತಾಯ್ತು. ನಾಳೆ ನಮ್ಮ ಬುಡಕ್ಕೆ ಬಂದ್ರೆ ಯಾರೂ ಇದು ಮಾಡಲ್ಲ ಅಂದ್ಬಿಟ್ಟು ನಾನು ಅವತ್ತು ನಾನು ಒಪ್ಕೊಂಡಿಲ್ಲ. ಅಷ್ಟು ಬಿಟ್ರೆ ಇವನೇನು ಸ ಯುನೈಟೆಡ್ ಮೀಡಿಯಾ ಅಭಿ ಇದ್ದಾನೆ, ಅವನು ನನಗೆ ಹೇಳಿದ್ದು ನಾನೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ಆ ಇನ್ವೆಸ್ಟಿಗೇಷನ್ ಮಾಡಿ ಕೊಟ್ಟಂತಹ ವಿಡಿಯೋನ ನೀನು ಅದ್ರ ಬಗ್ಗೆ ಮಾತಾಡ್ಬಿಟ್ಟು ಅಪ್ಲೋಡ್ ಮಾಡಬೇಕು. ಇವಾಗ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇವೇ ಏನಪ್ಪ ಯುನೈಟೆಡ್ ಮೀಡಿಯಾ ಅಭಿ ಮತ್ತೆ ಜಯಂತ್ ಟಿ ಅವರು ಹೋಗ್ಬಿಟ್ಟು ಬುರುಡೆ ಹುಡ್ಕೋಕ್ಕೋಸ್ಕರ ಕಾಡೊಳಗೆ ಹೋಗಿರ್ತಾರೆ. ಆ ಕಾಡೊಳಗೆ ಹೋಗಿದ್ದಂತಹ ಇನ್ಫಾರ್ಮೇಶನ್ ಕುಡ್ಲಾ ರಾಂಪೇಜ್ ಅವರು ಕೊಟ್ಟಿರ್ತಾರೆ. ಅದೇ ತರ ನನಗೂ ಅಪ್ರೋಚ್ ಮಾಡಿದ್ದು. Because ನನಗೆ ಇದೆಲ್ಲ ಷಡ್ಯಂತ್ರ ಅಂತ ಗೊತ್ತಾದ ಮೇಲೆ ನಾನು ನನ್ನ ಚಾನಲ್ಗಳಲ್ಲಿ ಕ್ವಶನ್ ಕೇಳಕ್ಕೆ ಶುರು ಮಾಡಿದೆ ಅಷ್ಟೇ. ಇಷ್ಟೇ ಆಗಿದ್ದಲ್ಲಿ. ಯಾಕಂತಂದ್ರೆ ಅವನು ನನಗೆ ಅಪ್ರೋಚ್ ಮಾಡಿದ್ದಾನೆ, ನಿನಗೆ ಅಮೌಂಟ್ ಕೊಡ್ತೀನಿ ಅದೇನು.